ಎಸ್
ಮನೇಲಿ ಸಾಕು ಬೆಕ್ಕಿದ್ದಂಗೆ.
ಸೊ ಎಸ್ ಈ rabbit ಏನ್ ನೋಡ್ತಾ ಇದೀರಾ, ಇದನ್ನ angora rabbit ಅಂತ ಕರಿತೀವಿ.
ಓಕೆ.
ಸೊ ಟರ್ಕಿನಲ್ಲಿ ಅಂಕಾರ ಅಂತ ಒಂದು ಜಾಗ ಇದೆ. ಸೊ ಆ ಜಾಗದಿಂದ ಬರುವಂತ ಒಂದು ಟೈಪ್ ಆಫ್ rabbit ಇದು. ಸೊ ಎಸ್, ನೀವು ನೋಡ್ಬೋದು, ಇವಾಗ ನಾವು ಟ್ರಿಮ್ ಮಾಡಿದೀವಿ, ಕೂದಲು ಇನ್ನೂ ಉದ್ದ ಬರುತ್ತೆ.
ಟ್ರಿಮ್ ಮಾಡಿದ್ದೀರಾ ಇದು?
ಎಸ್, ಕೂದಲು ಇನ್ನೂ ದೊಡ್ಡದಾಗಿ ಬರುತ್ತೆ.
ಓಕೆ.
ಸೊ ಎಸ್, ಇದ್ರದ್ದು ಫರ್ ತುಂಬಾ ವ್ಯಾಲ್ಯೂ ಇದೆ ಇನ್ the market.
ಹಾಂ.
So ನಾವು ಹೇಗೆ ನಮ್ದು ಶೀಪ್ಗಳ್ದೆಲ್ಲ ಹುಲ್ಲಿದೆ ಅದೇ ತರ. So yes, they very fluffy fluffy rabbits.
So ಈ ಥರ ಎಲ್ಲಾನು ಯೂಸ್ ಮಾಡ್ಕೊಂತಾರಲ್ಲ ಹೇರ್ಸ್ ಎಲ್ಲಾನು, ಅದೆಲ್ಲ ಸರಿ ಅಂತ ಅನ್ಸುತ್ತೆ.
Few of them are, see, ಇವಾಗ ನ್- ಪ್ರಾಣಿಗಳಿಗೆ ಡಿಸ್ಟರ್ಬ್ ಆಗಿಲ್ಲ ಅಂತ ಅಂದ್ರೆ that's fine.
Okay.
So ಇವಾಗ ನಾವು ಲೆದರ್ ಬೆಲ್ಟ್ಗಳು ಯೂಸ್ ಮಾಡ್ತೀವಿ.
ಅಲ್ಲ, ಅವರು ಕಷ್ಟ ಕೊಡ್ತಿದಾರೋ ಅಥವಾ ಏನು
ಇಲ್ಲ ಇಲ್ಲ, that's okay. Usually ಇದೆಲ್ಲದಕ್ಕೂ ತುಂಬಾ ಗ್ರೋತ್ ಆಗ್ಬಿಡುತ್ತೆ.
ಗ್ರೋತ್.